ಹೈ ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬದ ದಿನವೇ ಪ್ರತಾಪ್ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಜೊತೆಗೆ ಹಬ್ಬವನ್ನು ಕೂಡ ಆಚರಿಸಿದ್ದಾರೆ. ಪ್ರತಾಪ್ ಅವರಿಗೆ ಖುಷಿ ಏನಪ್ಪಾ ಅಂದ್ರೆ, ಒಂದು ಕಡೆ ವರ್ತೂರ್ ಅವರು ಸೇಫ್ ಆಗ್ತಾರೆ, ತುಕಾಲಿ ಅವರು ಕೂಡ ಸೇಫ್ ಆಗ್ತಾರೆ. ನೋ ಎಲಿಮಿನೇಷನ್ ಇವತ್ತು ಅಂತ ಸುದೀಪ್ ಸರ್ ಅನೌನ್ಸ್ ಮಾಡಿದ ತಕ್ಷಣ ಬಹಳಷ್ಟು ಖುಷಿಯಾಗಿ ಇಬ್ಬರನ್ನು ಕೂಡ ಹಗ್ ಮಾಡ್ತಾರೆ. ಸುದೀಪ್ ಸರ್ಗೂ ಕೂಡ thanks ಅನ್ನ ತಿಳಿಸ್ತಾರೆ. ಅದ್ಭುತವಾದಂಥ ನಿನ್ನೆ ಒಂದು ಎಪಿಸೋಡ್ ಕೂಡ ಬಂತು. ಬಹಳಷ್ಟು ರೀತಿಯಲ್ಲಿ ಟೆನ್ಷನ್ ಕೂಡ ಕ್ರಿಯೇಟ್ ಆಗಿತ್ತು. ಲಾಸ್ಟ್ಗೆ ಅಂದರೆ ಒಂದು ಕಾರ್ತಿಕ್ ಅವರು ಕೂಡ ಸೇವ್ ಆದಮೇಲೆ ತುಕಾಲಿ ಮತ್ತು ವರ್ತೂರ್ ಇಬ್ಬರೇ ಮಾತ್ರ ಉಳ್ಕೊಂಡಿರ್ತಾರೆ. ಆಗ ಕಣ್ಣೀರು ಹಾಕಲು ಶುರುವಾಗ್ತಾರೆ. ಇಬ್ಬರು ಕೂಡ ತ್ಯಾಗವನ್ನ ಮಾಡ್ತಾರೆ. ಒಂದು ಫ್ರೆಂಡ್ಶಿಪ್ ಅನ್ನು ನೋಡಿ ಸುದೀಪ್ ಸರ್ ಕೂಡ ಬಹಳಷ್ಟು ರೀತಿಯಲ್ಲಿ ಹೊಗಳಿದ್ರು, ಚಪ್ಪಾಳೆಯನ್ನು ಕೂಡ ತಡ್ತಾರೆ. ಬಳಿಕ ಯಾರು ಹೋಗ್ತಾರೆ ಅಂತ ನೋಡೋಣ. ಈಗ ಬ್ಯಾಡ್ ಲಕ್ ಆಗಂತೆಲ್ಲ ಹೇಳಿ ಒಂದು ಟ್ವಿಸ್ಟ್ ಅನ್ನ ಕೊಟ್ಟು ಎದುರಿಸಿ ನಂತರ ಯಾರು ಹೋಗ್ತಿಲ್ಲ ಅಂತಾರೆ. ಆಗ ಪ್ರತಿಯೊಬ್ಬರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಅದರಲ್ಲಿ ಮುಖ್ಯವಾಗಿ ಜಾಸ್ತಿ ಖುಷಿ ಪಟ್ಟಿದ್ದು Drone Prathap ಅವರು. ಹೌದು, ಅವ್ರಿಗೆ ಫುಲ್ ಖುಷಿಯಾಗಿದೆ. ಯಾಕಂದ್ರೆ ನೊಂದವರ ಗುಂಪು ಮೂರು ಜನ ಒಟ್ಟಿಗೆ ಯಾವಾಗಲೂ ಕೂಡ ಸಮಯ ಕಳೀತಿದ್ರಲ್ಲ ಈ ಒಂದು ಮನೇಲಿ. ಸೊ ಹೀಗಾಗಿ ಅದ್ಭುತವಾದಂಥ ಬಾಂಡಿಂಗ್ ಮೂರು ಜನರಲ್ಲೂ ಕೂಡ ಆಯ್ತು. ಹೀಗಾಗಿ ಸಾಕಷ್ಟು ಜನರಿಗೂ ಕೂಡ ಇಷ್ಟವಾಗಿತ್ತು. ಸೊ ಮೂರು ಜನರನ್ನ ಹೊರತುಪಡಿಸಿ ಬೇರೆ ಯಾರಾದರೂ ಹೋಗ್ಲಿ ಅನ್ನುವಂಥ ಹಂತಕ್ಕೆ ಕೂಡ ಬಂದಿತ್ತು. ಆದರೆ ಈಗ ಯಾರೂ ಕೂಡ ಹೋಗ್ಲಿಲ್ಲ. ಸೊ ನೋಡೋಣ, ಈ ವಾರ ಅಂದರೆ ಇವತ್ತು ಸೋಮವಾರ ಆಯಿತು. ಇವತ್ತಿಂದ ಒಂದು ಹೊಸ ಗೇಮ್, ಹೊಸ ನಾಮಿನೇಷನ್ ಎಲ್ಲವೂ ಕೂಡ ಸ್ಟಾರ್ಟ್ ಆಗುತ್ತೆ. ಈ ವಾರ ಅಂದರೆ 15ನೇ ವಾರ ಯಾರು ಹೊರ ಹೋಗ್ತಾರೆ ಅಂತ. ಇನ್ನು ಕೆಲವೇ ಕೆಲವು ದಿನಗಳು ಬಾಕಿ ಅಷ್ಟೇ, ಒಂದು 10ರಿಂದ 15 ದಿನಗಳು ಬಾಕಿ ಅಷ್ಟೇ. ಸೊ ಇನ್ನು ಒಬ್ಬರು ಮಾತ್ರ ಸೆಲೆಕ್ಟ್ ಆಗಿರೋದು, ಅಂದರೆ ಫಿನಾಲೆ ಟಿಕೆಟ್ ಒಬ್ಬರಿಗೆ ಮಾತ್ರ ಸಿಕ್ಕಿರೋದು. ಇನ್ನು 4 ಜನ ಒಂದು ಲಕ್ಕಿ ಕಂಟೆಸ್ಟೆಂಟ್ ಯಾರು ಅಂತ ಗೊತ್ತಾಗುತ್ತೆ. ಪ್ರತಾಪ್ಗೆ ಟಿಕೆಟ್ ಸಿಗಬೇಕು ಅಂತ ಜಾಸ್ತಿ ಜನ ಆಸೆ ಪಡ್ತಿದ್ದಾರೆ. ನೋಡೋಣ, ಈ ವಾರ ಕನ್ಫರ್ಮ್ ಗ್ಯಾರಂಟಿ ಅಂತ ಹೇಳ್ಬೋದು ಯಾರಿಗೆ ಸಿಗುತ್ತೆ ಅಂತ. ಒಟ್ಟಿನಲ್ಲಿ ಸಂಕ್ರಾಂತಿ ಹಬ್ಬವನ್ನು ಕೂಡ ಚೆನ್ನಾಗಿ ಮನೇಲಿ ಆಚರಿಸಿದ್ದಾರೆ. ಒಂದು ಖುಷಿಯ ವಿಚಾರ ಏನಪ್ಪ ಅಂದ್ರೆ ವರ್ತೂರ್ ತುಕಾಲಿ ಇಬ್ಬರು ಕೂಡ ಸೇಫ್ ಆಗಿದ್ದಾರೆ. ಅದೇ ಒಂದು ದೊಡ್ಡ.